ನಮಸ್ಕಾರ. ಕಬೀರದಾಸರು ತಮ್ಮ ದೋಹೆಯಲ್ಲಿ ಹೇಳ್ತಾರೆ, ಬಾವಿ ಒಂದೇ, ಅನೇಕ ಪಾತ್ರೆಗಳಲ್ಲಿ ಬಾವಿಯ ನೀರನ್ನು ತುಂಬಿಸ್ತೇವೆ. ಬಾವಿ ಒಂದೇ, ಬೇರೆ ಬೇರೆ ಪಾತ್ರೆಗಳಲ್ಲಿ ನೀರನ್ನು ತುಂಬಿಸ್ತೇವೆ. ಇಲ್ಲಿ ಭೇದ ಇರೋದು ಪಾತ್ರೆಗಳಲ್ಲಿ ಹೊರತು ನೀರಿನಲ್ಲಿ ಅಲ್ಲ, ನೀರು ಒಂದೇ. ನೋಡಿ, ಎಷ್ಟು ಚಂದ ಅದ ಒಂದು ದೋಹೆ. ಇಲ್ಲಿ ಪ್ರಪಂಚದಲ್ಲಿ ನಾವು ಬೇರೆ ಬೇರೆ ರೂಪದ, ಬೇರೆ ಬೇರೆ ಆಕಾರದ, ಬೇರೆ ಬೇರೆ ವ್ಯಕ್ತಿತ್ವದ ವ್ಯಕ್ತಿಗಳಿದ್ದೀವಿ ನಾವು. ಜಗತ್ತಿನ ತುಂಬೆಲ್ಲ ನಾವು ಬೇರೆ ಬೇರೆ, ಸ್ವಲ್ಪ ಹೋಲಿಕೆ ಇರ್ಬೋದು, ಆದರೆ ಬೇರೆಯೇ, ಪ್ರತಿಯೊಬ್ಬರೂ ಬೇರೆಯಾಗಿ. ಇಂಥ ಬೇರೆ ಬೇರೆ ವ್ಯಕ್ತಿತ್ವಗಳು ನಮ್ಮ ಕಣ್ಣಿಗೆ ಕಾಣ್ತದ. ಪ್ರ ಪ್ರಪಂಚದಲ್ಲಿ ವೈವಿಧ್ಯತೆಯನ್ನು ನಾವು ನೋಡ್ತೀವಿ. ಈ ವೈವಿಧ್ಯತೆಯಿಂದ ಪ್ರಪಂಚ ಸೊಗಸಾಗಿದೆ. ಒಬ್ಬರು ಒಳ್ಳೆಯವ್ರು ಅದಾರ, ಒಬ್ಬರು ಕೆಟ್ಟವ್ರು ಅದಾರ, ಒಬ್ಬರು ಉತ್ತಮರು ಅದಾರ, ಒಬ್ಬರು ಅಧಮರು ಅದಾರ, ಹೀಗೆಲ್ಲ ನಾವು ಕಾಣ್ತೀವಿ. ಅದು ಪ್ರಪಂಚದ ಸೊಗ ಸೊಗಸು. ಯಾಕಂದ್ರೆ ಒಳ್ಳೆಯದ್ರ ಬೆಲೆ ಗೊತ್ತಾಗ್ಬೇಕಂದ್ರೆ ಕೆಟ್ಟದಿರ್ಬೇಕು, ಕೆಟ್ಟದ್ರ ಬೆಲೆ ಗೊತ್ತಾಗ್ಬೇಕಂದ್ರೆ ಒಳ್ಳೇದನ್ನೂ ಇರಬೇಕು. ಒಂದಕ್ಕೊಂದು ಪೂರಕ ಅದು. ಅದು ಬಿಟ್ಟು ಇದಲ್ಲ, ಇದು ಬಿಟ್ಟು ಅದಲ್ಲ. ಇಲ್ಲಿ ಕೆಸರಿನಾದ ಕಮಲನೂ ಅದ, ಮುಳ್ಳುನೂ ಅದ, ಹೂವೂ ಅದ, ಗುಲಾಬಿ ಒಳಗಡೆ. ಈ ರೀತಿ ಅದು ಬೇಕು. ಆದರೆ ಇಲ್ಲಿ ಕಬೀರದಾಸರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೀ ಬಾವಿ ಒಂದೇ, ಒಂದೇ ಬಾವಿಯ ನೀರು, ಪಾತ್ರೆಗಳು ಬೇರೆ ಬೇರೆ ಪಾತ್ರೆಗಳಲ್ಲಿ ಆ ನೀರನ್ನು ತುಂಬಿಸ್ತಾ ಇದ್ದೀವಿ. ನೀರು ಬೇರೆ ಬೇರೆ ಪಾತ್ರೆಗಳ ಅನುಗುಣವಾಗಿ ಆಕಾರವನ್ನು ಪಡೆದುಕೊಳ್ತಾ ಇದೆ, ಪಾತ್ರವನ್ನು ಪಡೆದುಕೊಳ್ತಾ ಇದೆ. ಪಾತ್ರೆಗೆ ತಕ್ಕಂತೆ ಪಾತ್ರ, ಹಂಗೆ ಅದು ಕಾಣಕತ್ತದ ನಮಗೆ. ಇಲ್ಲಿ ಪ್ರಕಾರ ಇರೋದು, ಭೇದ ಇರೋದು ಪಾತ್ರೆಗಳಲ್ಲಿ ಹೊರತು ನೀರಿನಲ್ಲಿ ಅಲ್ಲ, ನೀರು ಒಂದೇ ಅಂತ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರಪಂಚದಲ್ಲಿ ನಾವು ಸಾಕಷ್ಟು ಪಾತ್ರಗಳಿದಾವು. ನಂದೊಂದು ಪಾತ್ರ, ನಿಮ್ಮದೊಂದು ಪಾತ್ರ, ಮತ್ತೊಬ್ರದೊಂದು ಪಾತ್ರ, ಇವ್ರದೊಂದು ಪಾತ್ರ, ಇವ್ರದೊಂದು ಪಾತ್ರ, ಎಲ್ಲನೂ ಬೇರೆ ಬೇರೆ ಪಾತ್ರಗಳದಾವ. ಆದರೆ ಇದ್ರೊಳಗೆ ಈ ಪಾತ್ರದಲ್ಲಿರ್ತಕ್ಕಂಥ ಪ್ರಾಣ ಗೊತ್ತಾಯ್ತಲ್ಲ, ಪಾತ್ರದಲ್ಲಿರ್ತಕ್ಕಂಥ ಪ್ರಾಣ ಒಂದೇ, ಅದು ಭಗವಂತನದು, ಆ ಈಶನದು. ಈಶನೇ ನಮ್ಮ ನಿಮ್ಮಲ್ಲೆಲ್ಲ ಅದ ನೋಡಿ. ಆ ಬಾವಿಯ ನೀರಿನಂತೆ ಭಗವಂತ, ಬಾವಿ ಅಂದರೆ ಭಗವಂತ ಅಂತ ಎತ್ಕೊಳ್ಳೋಣ, ಆ ಭಗವಂತನ ಸ್ವರೂಪ ನಾವು ಅಂತೇಳಿ ಅಷ್ಟು ದಾರ್ಶನಿಕರು ಹೇಳಿದ್ದಾರೆ.
ನಮ್ಮಲ್ಲಿ ಭಗವಂತನ ಅಂಶ ಇದೆ. ಅದೇ ಜೀವ, ಪ್ರಾಣ, ಜೀವ ಏನದಲ್ಲ ಅದು ಭಗವಂತನ ಅಂಶ. ಈ ಪಾತ್ರೆದೊಳಗೆ ಅದು ಆದ, ನೀವು ನಿಮ್ಮ ಪಾತ್ರೆದೊಳಗೂ ಅದು ಆದ, ಮತ್ತೊಬ್ಬರ ಪಾತ್ರೆದೊಳಗೂ ಆದ, ಅವ್ರ ಪಾತ್ರೆದೊಳಗೂ ಆದ. ಆದ್ರೆ ಅದು ಆ ಪಾತ್ರೆ ಹೆಂಗದ ಹಂಗೆ ಕಾಣಕತ್ತದ. ಪಾತ್ರೆಗಳಲ್ಲಿ ಪ್ರಕಾರ ಇದೆ, ಭೇದ ಇದೆ, ವಿಭಿನ್ನತೆ ಇದೆ. ಆದರೆ ಪ್ರಾಣದಲ್ಲಿ ವಿಭಿನ್ನತೆ ಇಲ್ಲ. ಪ್ರಾಣ ಒಂದೇ, ಅದು ಒಂದೇ ಬಾವಿಯ ಬಾವಿಯ ನೀರು, ಭಗವಂತನ ಬಾವಿಯ ನೀರು. ಆ ಭಗವಂತನ ಬಾವಿಯಿಂದ ಬಂದಂಥ ನಾವು ನೀವೆಲ್ಲ ಒಂದೇ ಅನ್ನೋ ಮಾತನ್ನು ಇಲ್ಲಿ ಕಬೀರದಾಸರು ಬಹಳ ಸೊಗಸಾಗಿ ತಮ್ಮ ದೋಹೆಯ ಮೂಲಕ ಹೇಳಿದ್ದಾರೆ. ಇದನ್ನು ನಾವು ಒಂದೇ ಅಂತ ಬಂತು ಅಂದ್ರೆ ಭೇದ ಭಾವಗಳು ದೂರ ಆಗ್ತವೆ. ನಾವೆಲ್ಲ ಒಂದೇ ಅನ್ನೋ ಮನೋಭಾವ. ನಮ್ಮ ರಾಷ್ಟ್ರ ವಿಭಿನ್ನತೆಯಲ್ಲಿ ಏಕತೆ, ವಿಭಿನ್ನತೆಯಲ್ಲಿ ಏಕ. ಆ ಧರ್ಮದಲ್ಲಿ ವಿಭಿನ್ನತೆ ಇದೆ, ಭಾಷೆಗಳಲ್ಲಿ ವಿಭಿನ್ನತೆ ಇದೆ, ಪ್ರಾಂತಗಳಲ್ಲಿ ವಿಭಿನ್ನತೆ ಇದೆ. ನಮ್ಮ ಭಾರತ ದೇಶದಷ್ಟು ವೈವಿಧ್ಯತೆ ಎಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ ಪ್ರಪಂಚದಲ್ಲಿ. ಅಷ್ಟು ತುಂಬ ವೈವಿಧ್ಯತೆ, ಸೊಗಸಿನ ಒಂದು ಚಿತ್ರಣ ಅದು. ನಮ್ಮದು ವೈವಿಧ್ಯತೆ ನಮ್ಮ ಒಂದು ಗೌರವ, ನಮ್ಮ ಹೆಮ್ಮೆ. ಯಾಕಂದ್ರೆ ಅದು ಪ್ರಪಂಚದಲ್ಲಿ ಮತ್ತೆ ಯಾವ ದೇಶಗಳಲ್ಲಿ ಹಂಗೆ ಕಾಣೋಕ್ಕೆ ಸಾಧ್ಯ ಇಲ್ಲ. ನೋಡಿರಿ, ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳದಾವೆ, ವೈವಿಧ್ಯತೆ. ನಮ್ಮ ಉಡುಗೆ ತೊಡುಗೆಯಲ್ಲಿ ವೈವಿಧ್ಯತೆ ಇದೆ, ನಮ್ಮ ಆಚಾರ ವಿಚಾರಗಳಲ್ಲಿ ವೈವಿಧ್ಯತೆ ಇದೆ, ನಮ್ಮ ಭಾಷೆಗಳಲ್ಲಿ ವೈವಿಧ್ಯತೆ ಇದೆ, ನಮ್ಮ ಪ್ರಾಂತಗಳಲ್ಲಿ ವೈವಿಧ್ಯತೆ, ಸಾಕಷ್ಟು ವೈವಿಧ್ಯತೆ ಇದ್ದರೂ ಕೂಡ ನಾವೆಲ್ಲ ಭಾರತೀಯರು ಅನ್ನೋ ಮನೋಭಾವ ನಮ್ಮಲ್ಲಿ ಅದ. ಹಂಗೆ ಕಬೀರದಾಸರು ಹೇಳ್ತಕ್ಕಂಥದ್ದು, ನಾವೆಲ್ಲ ಬೇರೆ ಬೇರೆ ದೇಹದಲ್ಲಿ ಇರ್ಬೋದು, ಆದರೆ ನಾವೆಲ್ಲ ಒಂದೇ. ಆ ಭಗವಂತನ ಸ್ವರೂಪ, ಆ ಭಗವಂತನ ಒಂದು ಅಂಶಗಳು ನಾವು ಅನ್ನೋದನ್ನು ಕಬೀರದಾಸರು ಬಹಳ ಸೊಗಸಾಗಿ ಈ ದೋಹೆಯಲ್ಲಿ ಹೇಳ್ತಾರೆ. ಇಂಥ ದೋಹೆಯಿಂದ ನಮ್ಮಲ್ಲಿ ವಿಶಾಲ ಮನೋಭಾವ ಉಂಟಾಗ್ತದೆ. ನಮ್ಮ ಮನಸ್ಸು ಮತ್ತಷ್ಟು ವಿಶಾಲ ಆಗ್ತದೆ. ಎಲ್ಲರೂ ನಮ್ಮವರು ಅನ್ನೋ ಒಂದು ಭಾವ ನಮ್ಮಲ್ಲಿ ಬರ್ತದೆ. ಆ ಭಾವದಿಂದಾಗಿ ಏನಾಗ್ತದೆ ಅಂದರೆ, ಇಡೀ ಪ್ರಪಂಚದಲ್ಲೆಲ್ಲ ನಾನು ಇದ್ದೀನಿ, ನಾನಂದರೆ ಎಲ್ಲರೂ ಅನ್ನೋ ಭಾವ ಬರ್ತದೆ. ಅಲ್ಲಿ ನಾನಂದರೆ ಕೇವಲ ನನ್ನ ಅಷ್ಟೇ ಸೀಮಿತ ಆಗಲ್ಲ, ಅಲ್ಲಿ ನನ್ನ ದೃಷ್ಟಿಕೋನ ಮತ್ತಷ್ಟು ವಿಶಾಲ ಆಗ್ತದೆ. ವಿಶಾಲತೆಯಿಂದ ನನ್ನ ಬದುಕು ಮತ್ತಷ್ಟು ಸುಂದರ ಆಗ್ತದೆ. ಧನ್ಯವಾದಗಳು.